ಬಾಗಲಕೋಟೆಯಲ್ಲಿ ವಿಕಸಿತ ಭಾರತ ವಿಜಯ ಸಂಕಲ್ಪ ಸಮಾವೇಶದಲ್ಲಿ ಮೋದಿ ಅಬ್ಬರದ ಭಾಷಣವನ್ನು ಮಾಡಿದ್ದಾರೆ. ಸಾವಿರಾರು ಜನ ಸಾಗರದ ರೀತಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ತಾಲೂಕಿನಿಂದಲೂ ಕೂಡ ಬಂದು ಸಮಾವೇಶದಲ್ಲಿ ಲಕ್ಷಾಂತರ ಜನರು ಸೇರಿದ್ರು. ಈ ಒಂದು ಸಂದರ್ಭದಲ್ಲಿ ಬಾಗಲಕೋಟೆ ಅಭ್ಯರ್ಥಿ ಗದ್ದಿಗೌಡ, ಬಿಜಾಪುರ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ, ಬಸವರಾಜ್ ಯತ್ನಾಳ್, ಬಿಎಸ್ ಯಡಿಯೂರಪ್ಪ ಹಾಗೂ ಅನೇಕ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಹಲವಾರು ಜನ ಬಿಜೆಪಿ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಜನರು ಮೋದಿ ಮೇಲೆ ಇಟ್ಟಿರುವ ಒಂದು ಅಭಿಮಾನ ಹಾಗೂ ಒಬ್ಬ ಅಭಿಮಾನಿ ಮೋದಿಯ ಬಗ್ಗೆ ಒಂದು ಹಾಡನ್ನ ಬರೆದುಕೊಂಡು ಬಂದು ಮೋದಿಜಿಯವರ ಅಭಿಮಾನಿ ಬಸವರಾಜ್ ಕುಂಬಿ ಹಾಡಿದ್ರು. ಈ ಸಮಾವೇಶದಲ್ಲಿ ಮೋದಿಜಿಯವರು ಬಾಲಕಿ ಹತ್ತಿರ ತಮ್ಮ ತಾಯಿ ಹಾಗೂ ತಾವು ಕುಳಿತಿರುವ ಭಾವಚಿತ್ರವನ್ನ ಕೂಡ ತೆಗೆದುಕೊಂಡು ಅದನ್ನ ಭಾಷಣವನ್ನ ಅರ್ಧಕ್ಕೆ ನಿಲ್ಲಿಸಿ ಆ ಚಿತ್ರವನ್ನ ಆ ಪುಟ್ಟ ಬಾಲಕಿಯಿಂದ ತೆಗೆದುಕೊಂಡ್ರು. Manjunatha Hadapada, NKS TV4, Kalaburagi.
Okay, Modi ಬಗ್ಗೆ ಹೆಣ್ಣು ಮಕ್ಕಳ ಒಂದು ಅಭಿಪ್ರಾಯವನ್ನು ತಿಳಿಯೋಣ. ಮೇಡಮ್, ತಮ್ಮ ಹೆಸರು?
ಸುನೀತಾ ಸಿಂಗ್.
ಸುನೀತಾ ಸಿಂಗ್.
ಸಿಂಗ್. ನಾನು ಉತ್ತರ ಪ್ರದೇಶದಿಂದ.
ಹೌದ್ರಾ?
ಕಾಶಿಯವರು.
ಉತ್ತರ ಪ್ರದೇಶದಿಂದ ಕೂಡ ಇಲ್ಲಿ ಮೋದಿ ಅಭಿಮಾನಿ ಕೂಡ ಇಲ್ಲಿ ನಮ್ಮ ಬಾಗಲಕೋಟೆಯಲ್ಲಿ ಆಗಮಿಸಿದ್ದಾರೆ. ಅವ್ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ.
ನಮ್ಮ ಮೋದಿಯವ್ರ ಮೇಲೆ ಅಂದ್ರೆ ನಮ್ಗೆ ಭಾಳ ಗೌರವ. ಅವರು ನಮ್ಗೆ ಎಲ್ಲ ಓಟ್ ಹಾಕಿದ್ದು, ನಾವು ಬಚಾವ್ ಹಾಕಿವಿ, ಅದೇ ಅಷ್ಟೇ ಸಾಕು.
नहीं, आप हिंदी में बात कर सकते हैं, कुछ नहीं है।
हमारे मोदी जी के लिए आप लोग वोट डालिए इधर, और हमारे मोदी जी का सरकार आना ज़रूरी है, क्योंकि हमारे गौरव के लिए वो हमारे लिए, हमारे लेडीज़ के लिए तो बहुत ही सेफ्टी है हमारे लिए।
ವಿಜಯಪುರ.
ವಿಜಯಪುರ. ತಮ್ಮ ಮೋದಿಯವರ ಬಗ್ಗೆ ತಮ್ಮ ಅಭಿಪ್ರಾಯ ಮೇಡಮ್ ಅವರ?
ಈ ಸರಿ ಅಂತೂ ಮೋದಿ ಸರ್ಕಾರ ಬರ್ಬೇಕ್ರಿ. ಯಾಕಂದರೆ ಕರ್ನಾಟಕದಾಗಂತೂ ಕಾಂಗ್ರೆಸ್ ಬಂದು ಭಾಳ ಅಂದ್ರೆ ಭಾಳ ಹಳ್ಳ ಹಿಡ್ದೈತಿ. ಇದು ಏನು ಬಸ್ ಫ್ರೀ ಮಾಡ್ಯಾರಲ್ಲ, ಇದರಿಂದ ನಮಗೆ ಎಷ್ಟು ತೊಂದರೆ ಆಗೈತೆ ಅನ್ನೋದು ನಮಗೆ ಗೊತ್ತು ಸ್ಟೂಡೆಂಟ್ಸಿಗೆ. ಯಾಕಂದರೆ ಮಾರ್ನಿಂಗ್ ನಾವು 7:30ಗೆ ಕಾಲೇಜಿಗೆ ಹೋಗೋರು, 7:30ಲಿಂತ್ರ ಬಸ್ ಇಷ್ಟು ರಶ್ ಇರ್ತಿದ್ವಲ್ಲ, ಎಲ್ಲ ಆಂಟಿಗಳಾಗಲಿ ಅಂಕಲ್ಗಳಾಗಲಿ ಯಾರಿಗೂ ಅಲ್ಲಿ ಕುಂದ್ರಕ್ಕೆ ನಿಂದ್ರಕ್ಕೆ ಜಾಗ ಇರ್ತಿದ್ದಿಲ್ಲ. ಕಾಂಗ್ರೆಸ್ ಬಂದು ಫ್ರೀ ಮಾಡಿ ಇದೆಲ್ಲ ಭಾಳ ಅಂದ್ರೆ ಭಾಳ ಒಂಥರ waste of the money and waste of the time ಮಾಡ್ಯಾರ. ಸೊ ಇದರಿಂದ ದೇಶಕ್ಕೆ ಉದ್ಧಾರ ಆಗುತ್ತೆ. GDP ಒಳಗೆ ಭಾಳ ಅಂದ್ರೆ ಭಾಳ ಲೋ ಆಗತ್ತೆ ನಮ್ದು, ಮತ್ತು ಎಕನಾಮಿಕ್ ಗ್ರೋತು ಆಗಂಗಿಲ್ಲ. ಸೊ ಇದು ಈ ಸಲಿನೂ ಮೋದಿ ಸರ್ಕಾರ ಬರ್ಬೇಕು ಅಂತ ನಂದು.
ಸರ್, ಇದೇ ಥರ ಫ್ರೀ ಬೇಸ್ ಕೊಟ್ರೆ ಅಂದ್ರೆ ನಮ್ಮ ಕರ್ನಾಟಕ ಅಕ್ಷರತಃ ದಿವಾಳಿ ಆಗುತ್ತೆ ಸರ್. ಮತ್ತು ನಮಗೆ ತಿನ್ನಾಕ ಉಣ್ಣಾಕ ನೀರು ಇರಂಗಿಲ್ಲ ಸರ. ಮತ್ತು ಭಾಳ ಅಂದ್ರೆ ಭಾಳ ಸಂಕಷ್ಟ ಈಡಾಕೀವಿ ಸರ್. ಒಬ್ಬನ ಮನುಷ್ಯನ ಸೋಲ್ಸಾಕ INDI ಸರ್ಕಾರ ಮಾಡಿಕೊಂಡು 26 ಪಕ್ಷ, INDIA ಸರ್ಕಾರ ಮಾಡಿಕೊಂಡು 26 ಪಕ್ಷ ಒಗ್ಗೂಡ್ಯಾವ ಅಂತಂದ್ರೆ ತಿಳ್ಕೊರಿ ಸರ, ಅವ್ರ ಶಕ್ತಿ ಎಷ್ಟೈತೆ ಅನ್ನೋದು. ಅಬ್ಕಿ ಬಾರ್ 400 ಪಾರ್. ಈ ಸಾರಿ 400ಕ್ಕಿಂತ ಹೆಚ್ಚು ಸೀಟ್ ಗೆದ್ದು ಬರ್ತೈತಿ.
ಸರ್, ಈ ಸತಿ ಕಾಂಗ್ರೆಸ್ ಬಂದಿದೆ ಅಲ್ಲ, ಕಾಂಗ್ರೆಸ್ಸಿಂದ ಯುವಕರಿಗೆ ಏನೂ ಇದು ಆಗತ್ತಿಲ್ಲ. ಯಾಕಂದ್ರೆ ಇವ್ರು 3000 ರುಪೀಸ್ ಕೊಡ್ತಾರಂತೆ ಡಿಗ್ರಿ ಮುಗಿದ ಮೇಲೆ. ಡಿಗ್ರಿ ಮುಗಿದ ಮೇಲೆ 3000 ಕೊಟ್ರೆ ಯುವಕರು ಹೆಂಗೆ ಹೋಗ್ತಾರೆ ಸರ್? ಅವ್ರು ಹೆಂಗೆ ಮತ್ತೆ ಅವ್ರದ್ದು ಪರ್ಸನಾಲಿಟಿ ಹೆಂಗೆ ಡೆವಲಪ್ ಮಾಡ್ಕೋತಾರೆ? ಇದರಿಂದ ಹೆಣ್ಮಕ್ಳಿಗೂ ಏನು ರಕ್ಷಣೆನೇ ಇಲ್ಲ. ಎಲ್ಲಿ ಬೇಕಾದಲ್ಲಿ ಏನು ಬೇಕಾದಾಗತ್ತೆ. ನಿಮಗೆ ಇಲ್ಲೇ ಗೊತ್ತಿಲ್ಲ ಹುಬ್ಳಿಯಲ್ಲಿ ಏನಾಯ್ತು ಅಂತ. ಸೊ ಇದೆಲ್ಲ ಆಗ್ಬಾರ್ದು ಸರ್. ಹೆಣ್ಮಕ್ಳ ವಿಷಯದಾಗಂತೂ ಭಾಳ ಅಂದ್ರೆ ಭಾಳ ಅನ್ಸೇಫ್ ಇದೆ. ಸೊ ಇದು ನನ್ನ ಅಭಿಪ್ರಾಯ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತ ಇವರ ಅಭಿಪ್ರಾಯ. ಈ ಬಗ್ಗೆ ಕೆಲವರ ಜನರ ಅಭಿಪ್ರಾಯವನ್ನು ತಿಳಿಯೋಣ ಬನ್ನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್ ಕತ್ತಿ.
ಸಂತೋಷ್ ಕತ್ತಿ. ತಮ್ಮೂರು ಸರ್?
ಅಮೀನಗಡ.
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 ಸರ್, ಮೋದಿ ಬಗ್ಗೆ ತಮ್ಮ ಅಭಿಪ್ರಾಯ?
ಮೋದಿ ಅವರು ಒಳ್ಳೆ ವಿಶ್ವದ ನಾಯಕ ಅನಿಸ್ಕೊಂಡವರು, ವಿಶ್ವ ನಾಯಕ ಮೋದಿ. ಈ ದೇಶವನ್ನು ವಿಶ್ವ ನಾಯಕನೇ, ವಿಶ್ವ ನಾಯಕ ಅಂತ ಹೇಳ್ಕೊಂಡವರೇ ನಾವು ದೇಶದ ನಾಯಕ ಅಂತ ಇದನ್ನು ಮಾಡಿಕೊಂಡು ಮೋದಿ ಅವರ ಒಂದು ನಾವು ಹೆಂಗಪ್ಪ ಅಂದರೆ ನಮ್ಮ ತಂದೆ ತಾಯಿಗೆ ಯಾವ ರೀತಿ ನಾವು ಕಳ್ಕೊಬಾರ್ದು ಅನ್ನುವಂಥ ಇದು ಇರುತ್ತೆ, ಅದೇ ರೀತಿ ನಮ್ಮ ದೇಶದ ಒಬ್ಬ ನಾಯಕನ ಕಳ್ಕೊಬಾರ್ದು ಅಂತೇಳಿ ಜನರು ಎಲ್ಲರೂ ಮೋದಿಯವರು ನೋಡಿ ವೋಟ್ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತೇನೆ.
ಮೋದಿಯವರನ್ನ ವೋಟ್ ಮಾಡ್ಬೇಕಂತಂದ್ರೆ ಗಳಿಂದ ಇಂಥ ಬಿಸಿಲೆನ್ನದೇ ನೀರೆನ್ನದೇ ಬಂದಂಥ ಜನಗಳ ಒಂದು ಅಭಿಪ್ರಾಯವನ್ನು ತಿಳಿಯೋಣ ಬನ್ನಿ.
ಮೋದಿ ಅವರನ್ನ ನೋಡಿ ವೋಟ್
ಸರ್, ತಮ್ಮದು ಇವರು ಯಾವರು?
ನಮ್ಮದು ತೇರದಾಳ ರೀ.
ತೇರದಾಳ.
ತೇರದಾಳ.
ತಮ್ಮ ಮೋದಿ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಮೋದಿ ಅವರು ವರ್ಲ್ಡ್ ದೇಶಕ್ಕಟ್ಟ ಲೀಡ್ರ್ ಅಲ್ಲ, ಇಡೀ ಜಗತ್ತಿಗೆ ಒಬ್ಬ ಅತ್ಯಂತ ಉತ್ತಮ ವ್ಯಕ್ತಿ, ಅತ್ಯಂತ ಶ್ರದ್ಧೆಯಿಂದ ಕೆಲಸವನ್ನು ಮಾಡುವಂಥವ್ರು. ಅವರು ರೊಕ್ಕಕ್ಕೋಸ್ಕರ ಈ ರಾಜಕೀಯಕ್ಕೆ ಬಂದಿಲ್ಲ, ಈ ದೇಶವನ್ನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಈ ದೇಶಕ್ಕೋಸ್ಕರ ಹಗಲು ರಾತ್ರಿ ಅನ್ನೋದು ತನ್ನ ಪರಿವಾರವನ್ನು ಬಿಟ್ಟು ಭಾರತವೇ ತನ್ನ ಪರಿವಾರವನ್ನು ತಿಳಿದು ಅವರ ರಾಜಕೀಯಕ್ಕೆ ಇಳಿದಾರ. ಅವರಿಂದನ ಏನು ಆದ ಈ ಮೋದಿಯವರು ಪ್ರಧಾನಮಂತ್ರಿ ಆದ ಬಳಿಕ ವಿಶ್ವಸಂಸ್ಥೆಯ ಅಧ್ಯಕ್ಷರು ಆಕಾರತೆ ನಾನು ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಬೋಲೋ ಭಾರತ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಅನಿಲ್ ಅಂತ, ನಮ್ಮೂರು ಬಿಳಿಗಿರಿ.
ಬೆಳಗಿ.
ಮೋದಿಯವ್ರು ಬಂದರೆ ನಮ್ಮ ದೇಶ ಉಳಿತದೆ. ಯಾಕಂದರೆ ಈಗ ನಾವು ನೋಡಬೇಕು, ಯಾಕಂದ್ರೆ ಕಾಂಗ್ರೆಸ್ ಏನೂ ಕೆಲಸ ಮಾಡಿಲ್ಲ, ಎಲ್ಲ ಫ್ರೀ ಫ್ರೀ ಅಂತ ಹೇಳ್ತಾರೆ. ಏನು ನಮ್ಮ ಟ್ಯಾಕ್ಸ್ ನಮಗೆ ಫ್ರೀ ಆಗುತ್ತೆ, ಅದು ಕಾಂಗ್ರೆಸ್ಸಿಂದ ಏನೂ ಉಪಯೋಗ ಇಲ್ಲ. ದೇಶ ಉಳಿಬೇಕಂದ್ರೆ ಮೋದಿಗೆ ಮತ ನೀಡಬೇಕು, ದೇಶ ಮುಂದೆ ಬರ್ಬೇಕಂದ್ರೆ ಮೋದಿಗೆ ಗೆಲ್ಲಿಸ್ತರ್ಬೇಕು. ಎಲ್ಲರೂ ಕೂಡಿ ಮೋದಿಗೆ ಓಟ್ ಹಾಕೋಣ, ಮೋದಿಗೆ ಗೆಲ್ಲಿಸ್ತಾರೋಣ.
ಸರ್, ಆಯಿತು ಸರ್. ಇವಾಗ ಕಾಂಗ್ರೆಸ್ದವ್ರು ಆ ಭಾಗ್ಯ ಈ ಭಾಗ್ಯ ಮಾಡಿ ಅಂತ ತಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ನಮ್ಮ ಟ್ಯಾಕ್ಸ್ ನಮಗೆ
ಈಗ ಸರ 30,000 ಈ ಮನಿಗಳನ್ನ ಖರೀದಿ ಮಾಡ್ಬೇಕಾದ್ರೆ 30,000 ಖರ್ಚು ಬರ್ತಿರ್ತಾರೆ. ಈಗ 1,10,000 ಬರತೈತಿ. ಅದ ನಾವು 100 ರೂಪಾಯಿ ಕೊಟ್ಟು ದಾರು ಕುಡಿಬೇಕಾದ್ರೆ 150 ಕೊಟ್ಟು ಕುಡಿಬೇಕಾಗೈತಿ. ಹಿಂಗಾಗಿ ಎಲ್ಲದಕ್ಕೂ ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರ. ನಮ್ಮ ಕಿಸೆದಾಗ ತಕೊಂಡ್ ನಮ್ಮ ಕಿಸೆಗೆ ಹಾಕತ್ತಾರ ಏನ್ರಿ? ಅದ್ರಾಗೂ ಕಮಿಷನ್ ಮಾಡೋದಕ್ಕಿಂದ ಇಡೀ ದೇಶವನ್ನ ಈ ರಾಜ್ಯವನ್ನ ಸಾಲ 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 ಹೇರಾಕತ್ತಾರ ನಮ್ಮ ಮ್ಯಾಲ. ಮತ್ತೇನು ಮಾಡಾಕಿಲ್ಲ.
ಸರ್ಕಾರ 5 ಗ್ಯಾರಂಟಿ ಕೊಟ್ಟಿದ್ದು ನಮ್ಮ ಕಿಸೆದಿಂದ ತೆಗೆದು ಹೆಣ್ಮಕ್ಳಿಗೆ ಕೊಟ್ಟಿದ್ದಂಥ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ. ಟೀಕೆ ಬರಲಿ ಯಾರೋ ಬರಲಿ, ನರೇಂದ್ರ ಮೋದಿ ಅಂತವ್ರು ದೇಶಕ್ಕಿದ್ರೆ ನಾವೆಲ್ಲರೂ ಬದುಕ್ತೀವಿ, ಇರ್ಲಿಕ್ಕಂದ್ರೆ ಸತ್ತು ಹೋಗ್ತೀವಿ ಅಂತ ಬೇಕು. ಅವ್ರು 70 ವರ್ಷದಾಗ ಮಾಡಿದಂಥದ್ದು 10 ವರ್ಷದಾಗ ಮಾಡಿದಾರೆ ನಮ್ಮ ನರೇಂದ್ರ ಮೋದಿ. ಭೂಮಿ ತಾಯಿ ಎಲ್ಲ ರೈತರಿಗೆ ಮೊನ್ನೆ 356 ಕೋಟಿ ಇದನ್ನ ಮಾಡಿದ್ರು. ಇವ್ರ ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಹೇಳಿದ್ರು, ನಿಮ್ಮ ಸರ್ಕಾರ ಇದ್ದಾಗ ಏನ್ ಮಾಡಿ? ಅವರು 76 ಇದ್ದಾಗ ಕುಮಾರಸ್ವಾಮಿ ಅವ್ರು ಕಾಲು ಹಿಡ್ಕೊಳಕ್ ಹೋದ್ರಿ ಇವ್ರು. ಅವ್ರ ಸರ್ಕಾರನ ಕೆಡದ್ರ. ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂತು. ಬಿಜೆಪಿ ಅವ್ರು ಎಲ್ಲ ಮಾಡ್ಯಾರ, ಈಗಾದ್ರೂ ಮಾಡ್ಯಾರ.
ಸರ, ಒಂದ್ ಸ್ವಲ್ಪ ಬರ್ರಿ.
ಕೈ ಮುಗಿತೀವಿ, ಬಿಜೆಪಿಗೆ ಓಟ್ ಹಾಕಿ ಗೆಲ್ಲಿಸ್ರಿ.
ಹೌದ್ರಿ ಸರ್, ಕ್ಯಾಮ್ರಾ ಫಿಟ್ ಮಾಡ್ತೀನಿ, ಅವ್ರಿಗೆ ಕೇಳ್ತೀನಿ ರೀ, ನೋಡೋಣ ಸರ್.
ನಾವು ನೀವು ನೆಮ್ಮದಿಯಾಗಿ ಇರು ಅನ್ನೋದೊಂದು ಗೆಲ್ರಿ.